ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಾನು ಮೈತ್ರಿ. ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಕೆ ಆರ್ ನಗರ ವಿಭಾಗದಲ್ಲಿ ನಡೆಸಿದಂತಹ ಟೆಂಡರ್ ನೀಡುವಲ್ಲಿ ಹಾಗೂ ತಾಲೂಕು ಪಂಚಾಯತ್ನಲ್ಲಿನ ತುಂಡು ಗುತ್ತಿಗೆಗಾರಿ ಕಾಮಗಾರಿ ನೀಡುವಲ್ಲಿ ನಡೆಯುವ ಅಕ್ರಮವನ್ನ ಖಂಡಿಸಿ ಕರ್ನಾಟಕ ವೀರಕೇಸರಿ ಪಡೆ ಪ್ರತಿಭಟನಾ ಧರಣಿಯನ್ನ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಕಚೇರಿಯ ಮುಂಭಾಗ ನಡೆಸಲಾಯಿತು.
ಪಂಚಾಯತ್ ಆಡಳಿತ ವರ್ಗಕ್ಕೆ ಬಿಲ್ ಪಾವತಿ ನಕಲಿ ಕಾಮದ ಕಾಮಗಾರಿ ನಡೆದ ನಕಲಿ ಬಿಲ್ ಪಾವತಿ ಮಾಡಿರುವ ಭ್ರಷ್ಟ ಜಿಲ್ಲಾ ಪಂಚಾಯತ್ ಆಡಳಿತ ವರ್ಗಕ್ಕೆ ಬೇಕೇ ಬೇಕು. ಕಾಮಗಾರಿ ನಡೆಸದೆ ನಕಲಿ ಬಿಲ್ ಪಾವತಿಸಿರುವ ಭ್ರಷ್ಟ ಅಧಿಕಾರಿಗಳಿಗೆ ಬೇಕೇ ಬೇಕು. ಏ ಕಾನೂನಂತೆ ಕಾನೂನು, ಏನೇ ಬರಲಿ, ಏನೇ ಬರಲಿ. ಕರ್ನಾಟಕ ವೀರಕೇಸರಿ ಪಡೆ ಹೋರಾಟಕ್ಕೆ, ಕರ್ನಾಟಕ ವೀರಕೇಸರಿ ಪಡೆ ಹೋರಾಟಕ್ಕೆ, ಮಹಿಳೆಯರ ಹೋರಾಟಕ್ಕೆ, ಕರ್ನಾಟಕ ವೀರಕೇಸರಿ ಪಡೆ ತಾಲೂಕು ಘಟಕದ ಹೋರಾಟಕ್ಕೆ. ತುಂಡು ಗುತ್ತಿಗೆ ಕಾಮಗಾರಿ ನೀಡುವಲ್ಲಿ ಭ್ರಷ್ಟಾಚಾರ ಎಸಗಿರುವ ಜಿಲ್ಲಾ ಪಂಚಾಯತ್ ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ಭ್ರಷ್ಟಾಧಿಕಾರಿಗಳಿಗೆ.
ಸರ್ ನಮಸ್ಕಾರ. ನಿಮ್ಮ ಈ ಒಂದು ಇವತ್ತಿನ ಪ್ರತಿಭಟನೆ ಯಾವ ಉದ್ದೇಶಕ್ಕಾಗಿ ಸರ್?
ಮೇಡಮ್, ಈಗ ಏನು ಸರ್ಕಾರ ಎಸ್ ಸಿ ಎಸ್ ಟಿ ಅವ್ರಿಗೆ ಅಂತ ಹೇಳಿ ತುಂಡು ಗುತ್ತಿಗೆ ಮತ್ತೆ ಟೆಂಡರ್ನಲ್ಲಿ ಕಾಮಗಾರಿ ನೀಡುವಲ್ಲಿ ಮೀಸಲಾತಿಯನ್ನು ನೀಡಿದೆ. ಅದನ್ನ ಈ ಭ್ರಷ್ಟ ಅಧಿಕಾರಿಗಳು ಮೀಸಲಾತಿ ಅನ್ವಯ ಕಾಮಗಾರಿ ನೀಡದೆ ಯಾರು ರಾಜಕಾರಣಿಗಳ ಹಿಂಬಾಲಕರಿಗಿದ್ದಾರೆ, ಚೇಲಗಳಾಗಿದ್ದಾರೆ, ಅವ್ರುಗಳಿಗೆ ಮಾತ್ರ ಕಾಮಗಾರಿಗಳನ್ನ ನೀಡ್ತಾ ಇದ್ದಾರೆ. ಸರ್ಕಾರಿ ನಿಯಮದ ಪ್ರಕಾರ ಯಾರು ಅರ್ಜಿ ಕೊಟ್ಟಿರ್ತಾರೆ ಅಂಥವ್ರಿಗೆ ಅದನ್ನ ಇನ್ವಾರ್ಡ್ ಸ್ವೀಕೃತಿ ವೈ ಅಂತ ಇದೆ, ಅದರಲ್ಲಿ ನಮೂದು ಮಾಡಿ ಅಂಥವ್ರಿಗೆ ಪ್ರಾಧಾನ್ಯತೆ ಕೊಡಬೇಕು. ಆದ್ರೆ ಇವರು ಅರ್ಜಿನೇ ಕೊಡ್ದಾನೆ ಇರೋ ಅಂಥವ್ರಿಗೆ ಒಬ್ಬೊಬ್ಬನಿಗೆ ಹತ್ತು ಹತ್ತು ವರ್ಕು, ಹದಿನೈದು ಹದಿನೈದು ವರ್ಕು, ಮತ್ತೆ ನಿಯಮ ಬಾಹಿರವಾಗಿ ಅವನು ಅರ್ಹತೆ ಇಲ್ಲದೆ ಹೋದ್ರು ಈಗ ಟೆಂಡರ್ನಲ್ಲಿ ಭಾಗವಹಿಸ್ಬೇಕಾದ್ರೆ ಅವನು ಇಂತಿಷ್ಟು ಕೆಲಸ ಕಾಮಗಾರಿಗಳನ್ನ ಮಾಡಿರ್ಬೇಕು, ಟೆ ಮತ್ತೆ ಟರ್ನ್ ಓವರ್ ಇರಬೇಕು, ಮತ್ತೆ I T filing ಮಾಡಿಸಿರ್ಬೇಕು, ಮತ್ತೆ ಎಲ್ಲ ದಾಖಲಾತಿಗಳನ್ನು ಹೊಂದಿದ್ರೆ ಮಾತ್ರ ಅವನಿಗೆ ಎಲಿಜಿಬಲ್ ಇದ್ರೆ ಅದನ್ನ ಟೆಂಡರ್ನ ಅಪ್ರೂವಲ್ ಕೊಡಬೇಕು. ಆದ್ರೆ ಈ ಅಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ರಾಜಕಾರಣಿಗಳ ಕೈಗೊಂಬೆಯಾಗಿ ರಾಜಕಾರಣಿಗಳು ಯಾರು ಹೇಳ್ತಾ ಇದ್ದಾರೆ ಅವ್ರಿಗೆ ಆ ಈ ವಿನಾಕಾರಣ ಸಬೂಬು ನೀಡದೇ ಬೇರೆಯವ್ರನ್ನ ರಿಜೆಕ್ಟ್ ಮಾಡೋದು, ಇಲ್ಲ ಒತ್ತಡ ತಂದು ಅವರಿಂದ ವಾಪಸ್ ಬರ್ಸಿ ನಾನು ಕಾಮಗಾರಿ ಮಾಡೋಕ್ಕಾಗಲ್ಲ ಅನ್ನೋದನ್ನ ಬರ್ಸ್ಕೊಂಡು ಆ ರೀತಿ ಬರ್ಸ್ಕೊಂಡ್ರು ಸಹ ರೀಟೆಂಡರ್ ಮಾಡಬೇಕು. ರೀಟೆಂಡರ್ ಮಾಡ್ತಾ ಇಲ್ಲ ಇವ್ರು. ಯಾರು ಅನರ್ಹತೆ ಅನರ್ಹನಾಗಿರ್ತಾನೆ ಅಂಥವನಿಗೆ ಕಾಮಗಾರಿಗಳನ್ನ ನೀಡ್ತಾ ಇರ್ತಾರೆ. ಜೊತೆಗೆ ಎಕ್ಸಾಂಪಲ್ ಇದು ನೋಡಿ, ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ವಿಭಾಗದ್ದು ಇದೇ ವರ್ಕು ಇಪ್ಪತ್ನಾಲ್ಕು ಲಕ್ಷಕ್ಕೆ ಟೆಂಡರ್ ಕಾಲ್ ಮಾಡಿದ್ದಾರೆ. ಇದಕ್ಕೆ ಅವರೇ ಕೇಳಿದ್ದಾರೆ, ಜನರಲ್ ಇದರಲ್ಲಿ ಹನ್ನೆರಡು ಲಕ್ಷದ ಕಾಮಗಾರಿನ ಗುತ್ತಿಗೆದಾರ ಭಾಗ ಮಾಡಿರ್ಬೇಕು, ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಇರಬೇಕು ಅಂತ.
ಅವನು ಹನ್ನೆರಡು ಲಕ್ಷದ ಮಾಡಿಲ್ಲ, ಬರೀ ಐದು ಲಕ್ಷದ ಮಾಡಿದ್ದಾನೆ, ಆಯ್ತಾ? ಮತ್ತೆ ಅವನು ಬರೀ I T filing ಇರೋದು ಒಂದೇ ಒಂದು ವರ್ಷದ್ದು. ಅದರಲ್ಲೂ ಈಗ ಏನ್ ಮಾಡಿದ್ದಾರೆ, ಆಡಿಟರ್ದು U I D number entry ಇರಬೇಕು. ಆ U I D number entry ಇಲ್ಲದೆ ಹೋದ್ರು, ಒಂದು ಟರ್ನ್ ಓವರ್ ಇಲ್ಲದೆ ಹೋದ್ರು, ಮತ್ತೆ ವರ್ಕ್ ಡನ್ ಇಲ್ಲದೆ ಹೋದ್ರು ಆ ಗುತ್ತಿಗೆದಾರನಿಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಇದನ್ನೆಲ್ಲ ದಾಖಲಾತಿಗಳನ್ನ ನಾವು ತಗೊಂಡಿದ್ದೀವಿ. ಈಗ ಏನ್ ಮಾಡ್ತೀವಿ ಅಂದ್ರೆ, ಇವರು ಈಗ ಮತ್ತೆ ತುಂಡು ಗುತ್ತಿಗೆ ಕಾಮಗಾರಿಗಳಲ್ಲೂ ಸಹ ಈಗ ನಮ್ಮ ಕೆ ಆರ್ ನಗರ ತಾಲೂಕು, ಸಾಲಿಗ್ರಾಮ ತಾಲೂಕು ಅಂತ ಮುಂಚೆ ಆದ್ರೆ ಒಂದೇ ತಾಲೂಕಿತ್ತು. ಈಗ ಎರಡು ತಾಲೂಕುಗಳಿಂದ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಮತ್ತೆ ಇಪ್ಪತ್ನಾಲ್ಕು ಇಪ್ಪತ್ತೈದಕ್ಕೆ ಸುಮಾರು ಎಂಟು ಕೋಟಿ ಅನುದಾನ ಬಂದಿದೆ. ಈ ಎಂಟು ಕೋಟಿ ಅನುದಾನದಲ್ಲಿ ಎಸ್ ಸಿ ಅವ್ರಿಗೆ ಹದಿನೆಂಟು ಪರ್ಸೆಂಟು, ಎಸ್ ಟಿ ಅವ್ರಿಗೆ ಸೆವೆನ್ ಪರ್ಸೆಂಟ್ ಇದೆ. ಈ ಇವ್ರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾರು ರಾಜಕಾರಣಿಗಳ ಹಿಂಬಾಲಕರಾಗಿ ಒಬ್ಬನೇ ಗುರುತಿಸ್ಕೊಂಡಿರ್ತಾನೆ ಅವನಿಗೆ ಮಾತ್ರ ಎಸ್ ಸಿ ವರ್ಕ್ಗಳನ್ನ, ಎಸ್ ಸಿ ಕ್ಯಾಟಗರಿಗೆ ಯಾರು ಒಬ್ಬ ಇರ್ತಾನೆ ಅವನಿಗೆ ಮಾತ್ರ ಆ ಕಾಮಗಾರಿನ ಅಗ್ರಿಮೆಂಟ್ ಮಾಡೋದು. ಎಸ್ ಟಿಲಿ ಯಾರು ಇರ್ತಾನೆ ಅವನಿಗೆ ಮಾತ್ರ ಅಗ್ರಿಮೆಂಟ್ ಮಾಡೋದು, ಇನ್ ಬಾಕಿಯವ್ರಿಗೆ ಅಗ್ರಿಮೆಂಟೇ ಮಾಡಲ್ಲ. ಸುಮಾರು ಎಸ್ ಸಿ ಎಸ್ ಟಿಯಿಂದ ಮೂವತ್ತೈದು ಜನ ಗುತ್ತಿಗೆದಾರರವ್ರೆ, ಮತ್ತೆ ಜನರಲ್ ಇಂದನೂ ಸಹ ಸುಮಾರು ಒಂದು ಐವತ್ತು ಜನ ಗುತ್ತಿಗೆದಾರರವ್ರೆ, ಆಯ್ತಾ? ಈ ರಾಜಕಾರಣಿಗಳು ಈ ರೀತಿ ತಮಗೆ ಬೇಕಾದವ್ರಿಗೆ ನಿಯಮ ಬಾಹಿರವಾಗಿ ಎಲ್ಲ ಕಾಮಗಾರಿಗಳನ್ನು ಹಿಂಗೆ ಅವ್ಯವಹಾರ ಮಾಡಿದ್ದಾರೆ. ಅದರಿಂದಾಗಿ ನಾವು ಇವತ್ತು ವೀರ ಕರ್ನಾಟಕ ಕೇರಿ ಕೇಸರಿ ಪಡೆ ವತಿಯಿಂದ ಇವತ್ತು ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ವಿ. ಆಮೇಲೆ ಈಗ ಏನಾಗ್ತಾ ಇದೆ, ಕೆಲವು ಎಸ್ ಸಿ ಎಸ್ ಟಿ ಅವ್ರಿಗೆ ಎಸ್ ಸಿ ಎಸ್ ಟಿ ಅವ್ರಿಗೆ ಇದ್ದಂಥ ಕಾಮಗಾರಿಗಳನ್ನ ಇವರು ಒತ್ತಡ ಹಾಕಿ ವಾಪಸ್ ತಕೊಂಡು ಅವ್ರಿಗೆ ವರ್ಕ್ ಆರ್ಡರ್ನೇ ಕೊಟ್ಟಿಲ್ಲ. ಫಾರ್ ಎಕ್ಸಾಂಪಲ್, ಮಾರ್ಗೌಡ್ನಳ್ಳಿಲಿ ಐವತ್ತು ಲಕ್ಷದ್ದು ಒಂದು ಎಸ್ ಟಿ ಗುತ್ತಿಗೆದಾರನಿಗೆ ಇದಾಗಿದೆ, ಆತನಿಗೆ ಮೂರು ತಿಂಗಳಾಗಿದೆ. ಮೂರು ತಿಂಗಳಾದ್ರೂ ಆತನಿಗೆ ಇನ್ನೂ ವರ್ಕ್ ಆರ್ಡರ್ ಕೊಡ್ತಾ ಇಲ್ಲ. ಮತ್ತೆ ಕೆಲವು ಬೋಗಸ್ ಬಿಲ್ಗಳು ಮಾಡಿದ್ದಾರೆ. ಸ್ವತಃ ನಮ್ಮ ಊರು ಸ್ವಂತ ಹೊಸಕೋಟೆ ಗ್ರಾಮದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರಲ್ಲಿ ಎರಡು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿನ ಶಾಸಕರ ಆಪ್ತ ಗುತ್ತಿಗೆದಾರನ ಹೆಸರಿನಲ್ಲಿ ಎರಡು ಲಕ್ಷದ ಎಂಬತ್ತಾರು ಸಾವಿರನ ಡ್ರಾ ಮಾಡಿದ್ದಾರೆ. ಈಗ ಅಧಿಕಾರಿಗಳು ಕೇಳಿದ್ರೆ ಎಲ್ಲಿ ಸರ್, ಈಗ ಬೇರೆ ಊರಲ್ಲಿ ಆಗಿದ್ರೆ ಇಲ್ಲ ಮಾಡಿದ್ದಾರೆ ಅಂತ ದಬಾಯಿಸ್ಬಿಡ್ತಿದ್ರು ಏನೋ. ಸ್ವತಃ ನನ್ನೂರಲ್ಲೇ ಎರಡು ಲಕ್ಷದ ಎಂಬತ್ತಾರು ಸಾವಿರ ರೂಪಾಯಿನ ಗುತ್ತಿಗೆದಾರನ ಹೆಸರಲ್ಲಿ ಪಾವತಿ ಮಾಡಿದ್ದಾರೆ. ಯಾವುದೇ ಕಾಮಗಾರಿ ಮಾಡಿಲ್ಲ. ಕೆರೆ ತುಂಬಿ ಮೂರು ವರ್ಷ ಆಗಿದೆ, ಏನೂ ಮಾಡಿಲ್ಲ. ಈ ರೀತಿ ಇದು ನಮ್ಮ ಕಣ್ಣು ಕಾಣಂಗೆ ಇಷ್ಟು ಬಂದಿದೆ, ಇನ್ನೂ ಕಾಣದೇನೆ ಇರೋ ಭಯಂಕರ ಅವ್ಯವಹಾರ ನಡೆದಿದೆ. ದಯವಿಟ್ಟು ಸರ್ಕಾರ ಈ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥ ಯಾವ ಅಧಿಕಾರಿಗಳಿದ್ದಾರೆ ಅವರ ವಿರುದ್ಧ ಕ್ರಮ ತಗೋಬೇಕು. ಮತ್ತೆ ಯಾರು ರಾಜಕಾರಣಿಗಳ ಕೈಗೊಂಬೆಯಾಗಿ ವರ್ತಿಸ್ತಾ ಇದ್ದಾರೆ ಅವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಬೇಕು ಅಂತೇಳಿ ನಾನು ಸರ್ಕಾರವನ್ನು ಒತ್ತಾಯಿಸ್ತೇನೆ. ಮುಂದೆ ಇದೇ ರೀತಿ ಆದಲ್ಲಿ ನಾವು ನಮ್ಮ ಸಂಘದ ವತಿಯಿಂದ ಮಾನ್ಯ ಲೋಕಾಯುಕ್ತರಿಗೆ ದೂರನ್ನ ನೀಡ್ತೀವಿ ಅಂತೇಳಿ ತಮ್ಮ ಮಾಧ್ಯಮದ ಮೂಲಕ ನಾನು ತಿಳಿಸ್ತೇನೆ.
ಸರ್, ಅಧಿಕಾರಿಗಳು ಈ ಒಂದು ಅಕ್ರಮದಲ್ಲಿ ಶಾಮೀಲಾಗಿದ್ದಾರಾ ಸರ್?
ನಾನು ಖಂಡಿತ ಮೇಡಮ್, ಅದಕ್ಕೆ ದಾಖಲೆ ಅಧಿಕಾರಿಗಳೇ ಕೊಟ್ಟಿದ್ದಾರೆ, ರೆಕಾರ್ಡಲ್ಲಿ ಮಾಹಿತಿ ಹಾಕಿ ತಗೊಂಡಿದ್ವಿ. ಕಾಮಗಾರಿ ಮುಗ್ದಿದೆ ಅಂತ ಕೊಟ್ಟಿದ್ದಾರೆ, ಕಾಮಗಾರಿನೇ ನಡೆದಿಲ್ಲ. ಟೆಂಡ್ರ್ ಎಲಿಜಿಬಲ್ ಇಲ್ಲದೆ ಹೋದ್ರು ಎಲಿಜ ಅನ್ಎಲಿಜಿಬಲ್ ಇರೋನ್ಗೆ ಟೆಂಡರ್ ಅಪ್ರೂವಲ್ ಕೊಟ್ಟು ವರ್ಕ್ನು ಮಾಡಿದ್ದಾನೆ ಆತ. ಆ ಇದ್ರ ಬಗ್ಗೆ ನಾವು ಮಾಹಿತಿ ಹಾಕಿ ಕೇಳಿದ್ರು ಸಹ ಅವರು ಯಾವುದೇ ಎದೆಗುಂದದೆ ಅವನಿಗೆ ಅಪ್ರೂವಲ್ ಕೊಟ್ಟಿದ್ದಾರೆ. ಈ ಕಾಮಗಾರಿ ಕಮೆನ್ಸ್ ಆಗೋದ್ಕಿಂತ ಮುಂಚೆಗೆ ನಾವು ಮಾಹಿತಿ ಹಾಕಿ ಕೇಳಿದೀವಿ ರೆಕಾರ್ಡ, ಆತಂದು ಏನ್ ದಾಖಲೆ ಇದೆ, ಬೇರೆಯವ್ರು ಯಾರಿದೆ. ಪ್ರಥಮ ದರ್ಜೆಯ ಗುತ್ತಿಗೆದಾರನ್ನ ರಿಜೆಕ್ಟ್ ಮಾಡ್ತಾರೆ.
ಇವನ್ ಅನ್ಎಲಿಜಿಬಲ್ ಇಲ್ದಾನೆ ಇರೋನ್ಗೆ ಅಪ್ರೂವಲ್ ಕೊಡ್ತಾರೆ ಅಂದ್ರೆ ವ್ಯವಸ್ಥೆ ಹೆಂಗಿದೆ ಅನ್ನೋದನ್ನ ತಾವೇ ಗಮನಿಸ್ಬೋದು ಮೇಡಮ್.
ಸರ್, ಎಷ್ಟು ಸಮಯದಿಂದ ಈ ಒಂದು ಅ, ಪ್ರತಿಭಟನೆಯನ್ನ ತಾವು ಕೈಗೊಂಡಿದ್ದೀರಾ ಸರ್?
ಮೇಡಮ್, ನಾವು ಮೈಸೂರು ಜಿಲ್ಲಾ ಪಂಚಾಯತಿ ಎದುರು ಕಳೆದ ವರ್ಷ ಪ್ರತಿಭಟನೆ ಮಾಡಿ ಜಿಲ್ಲಾ ಪಂಚಾಯತಿ ವ್ಯಾಪ್ತಿಯಲ್ಲಿ ನಡೆದಿರುವ ತುಂಡುಗುತ್ತಿಗೆ ನೀಡಿ ನೀಡುವಲ್ಲಿ ನಡೆದಿರುವ ಎಲ್ಲ ಅಕ್ರಮಗಳ ಬಗ್ಗೆ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೂ ಸಹ ನಾವು ಸ್ವತಃ ಕಚೇರಿ ಮುಂದೆನೆ ಪ್ರತಿಭಟನೆ ಮಾಡಿ ದೂರು ಕೊಟ್ಟಿದ್ದೀವಿ. ಇದುವರೆಗೂ ಸ್ವತಃ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ಯಾವುದೇ ಕ್ರಮ ಕೈಗೊಂಡಿಲ್ಲ. ಏನಾಗಿದೆ ಅಂದ್ರೆ ಸುಮ್ಮನೆ ಎಲ್ಲ ಬೆಂಟಿಡ್ದು ನಿಂತ್ಬಿಟ್ಟಿದ್ದಾರೆ. ಹಂಗಾಗಿ ಇಲ್ಲಿ ಅನ್ಯಾಯ ಆಯ್ತಾ ಇರೋದ್ರಿಂದ ಇವತ್ತು ನಾವು ನಾವು ಸ್ವತಃ ಗುತ್ತಿಗೆದಾರರು ಒಳಗೊಂಡಂತೆ ಮತ್ತೆ ಮಹಿಳಾ ಸಂಘದವರು ಸಹ ಒಳಗೊಂಡಂತೆ ಈ ನಡೀತಾ ಇರುವ ಅನ್ಯಾಯವನ್ನ ಪ್ರತಿಭಟಿಸಿ ಇವತ್ತು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ.
ಸರ್, ಈ ಒಂದು ಅನ್ಯಾಯದ ವಿರುದ್ಧ ನಿಮ್ಮ ಮುಂದಿನ ಪ್ರತಿಭಟನೆ ಯಾವ ರೀತಿ ಇರುತ್ತೆ ಸರ್?
ಮೇಡಮ್, ನಾನು ಈಗಾಗಲೇ ಹೇಳಿದೆ, ಇಲ್ಲಿ ಪ್ರತಿಭಟನೆ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ. ನಾವೇನಿದೆ ಅದನ್ನ ಸರ್ಕಾರದ ಮಟ್ಟದಲ್ಲಿ ಲೋಕಾಯುಕ್ತದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಯಾರು ಅಕ್ರಮ ಎಸಗಿದ್ದಾರೆ ಅವ್ರ ವಿರುದ್ಧ ನಾವು ದೂರನ್ನ ಸಲ್ಲಿಸ್ತೀವಿ.
ನೋಡಿದ್ರಲ್ಲ ವೀಕ್ಷಕರೇ, ಟೆಂಡರ್ ನೀಡುವಲ್ಲಿ ಮತ್ತೆ ಗುತ್ತಿಗೆದಾರರ ಕಾಮಗಾರಿ ನೀಡುವಲ್ಲಿ ನಡೆದಿರುವಂತಹ ಈ ಒಂದು ಅಕ್ರಮ ಹೋರಾಟ, ಇದರ ಪರವಾಗಿ ಇವತ್ತು ಪ್ರತಿಭಟನೆ ನಡೀತಾ ಇದೆ. ಇವರ ಪ್ರತಿಭಟನೆ ಹಾದಿಗೆ ಅನ್ಯಾಯ ಆಗಿರುವಂತದ್ದಕ್ಕೆ ನ್ಯಾಯ ಸಿಗ್ಲಿ ಅಂತ ಹೇಳಿ ಟಿವಿ ಒನ್ ಕನ್ನಡ ವಾಹಿನಿಯಿಂದ ಕೂಡ ನಾವು ಒಂದು ಪ್ರತಿಭಟಿಸ್ತೇವೆ. ಹೀಗೆ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ T V one Kannada. Cameraman Chandru ಜೊತೆ ಮೈತ್ರಿ, ಕೆ ಆರ್ ನಗರ.
ಕಾಮಗಾರಿ ನಡೆಸದೆ ನಕಲಿ ಬಿಲ್ ಪಾಸ್ ಮಾಡಿರೋ ಭ್ರಷ್ಟಾಧಿಕಾರಿಗಳಿಗೆ, ಪರಿಶಿಷ್ಟ ಜಾತಿ ವರ್ಗಗಳ ವಿರೋಧಿ ಜಿಲ್ಲಾ ಪಂಚಾಯತ್ ಆಡಳಿತ ವರ್ಗಕ್ಕೆ ತುಂಡು ಗುತ್ತಿಗೆ.